ಹಾಯ್ ಫ್ರೆಂಡ್ಸ್, ಹೇಗಿದ್ದೀರ ಎಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ನಾನು ಮೀಶೋದಲ್ಲಿ ಒಂದಿಷ್ಟು ಪ್ರಾಡಕ್ಟ್ಗಳನ್ನು ತರಿಸಿದ್ದೆ. ಆ ವಿಡಿಯೋನ ನಿಮಗೆ ಇವತ್ತು ಶೇರ್ ಮಾಡ್ಕೊತೀನಿ. ಹೊಸದಾಗಿ ನೋಡೋರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ದಯವಿಟ್ಟು ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಒಂದು ಲೈಕ್ ಕೊಡಿ. ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತಾ ಇದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹೊಸಬ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಮಕ್ಕ ಯಾಕಿಷ್ಟು ಡಲ್ಲಾಗಿದೆ ಅಂತಂದರೆ ಸ್ವಲ್ಪ ನನ್ನ ಹೆಲ್ತ್ ಇಶ್ಯೂಸ್ ಆಗ್ತಾಯಿದೆ ಇತ್ತೀಚೆಗಂತೂ ತುಂಬಾ ಆಗ್ತಾಯಿದೆ. ಒಟ್ಟಿನಲ್ಲಿ ಯಾವಾಗ ಕಮ್ಮಿ ಆಗುತ್ತೋ ಅಂತಲೂ ಗೊತ್ತಾಗ್ತಿಲ್ಲ. ನನ್ನ ನನ್ನ ಹೆಲ್ತ್ ಇಶ್ಯೂಸೇ ತುಂಬ ಕಾಡ್ತಾಯಿದೆ. ಅದೇ ಒಂದು ಬೇಜಾರು ಅಂತಲೇ ಹೇಳ್ಬೋದು. ಬಟ್ ಬೇರೆ ಏನಾದರೂ ಮಾಡೋಣ, ನಾನು ಏನಾದರೂ ಮುಂದೆ ಏನಾದರೂ ಮಾಡ್ಕೊಳ್ಳೋಣ ಅಂದರೂ ಆಗ್ತಾಯಿಲ್ಲ. ಏನಂತಲೂ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಮನೇಲಿ ಎಲ್ರಿಗೂ ಹಾಗೆ ಆಗ್ತಾಯಿದೆ. ನಮ್ಮ ಮನೆಯವ್ರಿಗೂ ಕೂಡ ಅವರಿಗೆ ಕಾಲು ನೋವು ಸರಿ ಹೋಗ್ತಾಯಿಲ್ಲ. ಅದು ಒಂದು ಬೇಜಾರು ನನಗೆ. ಏನಾಗುತ್ತೋ ಆಗಲಿ, ಜೀವನದಲ್ಲಿ ಬರೋದನ್ನು ಅನುಭವಿಸ್ಕೊಂತ ಹೋಗೋಣ. ಯಾವುದಕ್ಕೂ ಯಾವುದು ಟೆನ್ಷನ್ ತೊಗೊಳೋದು ಬೇಡ. ಇರೋ ಜೀವನನ ಸುಖವಾಗಿ ಏನು ಬರುತ್ತೋ ಅದನ್ನ ಸ್ವೀಕರಿಸಿ ಹೋಗೋಣ. ಎಲ್ರದ್ದು ಜೀವನನೂ ಅಷ್ಟೇ. ಅದೇನೋ ಒಂಥರ ಎಲ್ರ ಮನೆ ದೋಸೆ ತೂತ ಅಂತಾರಲ್ಲ ಹಾಗೆ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಕೂಡ ಅದೇ ರೀತಿಯೇ ಇರುತ್ತೆ. ಹಾಗೆ ಒಂದಿಷ್ಟು ಒಂದಿಬ್ಬರು ಕಸ್ಟಮರ್ದು ಬ್ಲೌಸ್ ಕೂಡ ಹೊಲ್ದಿದ್ದೆ, ಅವ್ರದ್ದು ಇಸ್ಕೊಂಡು ಹೋಗಿದ್ದಾರೆ. ಇನ್ನೊಬ್ಬರು ಕಸ್ಟಮರ್ದು ಬಂದು ಕೊಟ್ಟಿದ್ದಾರೆ. ಅದನ್ನು ಕೂಡ ನಿಮಗೆ ಇವತ್ತು ಶೇರ್ ಮಾಡ್ಕೊತೀನಿ. ಹೊಸಬ್ರು ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನಿಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ ಹೇಗೆ ಅನ್ನಿಸ್ತು ಅಂತಂದೇಳಿ. ನನ್ನ ಮಗಳು ಟಿ ವಿ ನೋಡ್ತಾ ಇದ್ದಾಳೆ ನೋಡಿ, ಹಣ್ಣು ತಿಂತಾ ಇದ್ದಾಳೆ. ಹಣ್ಣು ತಿನ್ಕೊತ ನೋಡ್ತಾ ಇದ್ದಾಳೆ. ಇಲ್ಲಾಂದರೆ ನಾನು ಡಿಸ್ಟರ್ಬ್ ಮಾಡಿ ಮಾಡೋದೇ ಅವಳ ಕೆಲಸ, ಇನ್ನೇನೂ ಇಲ್ಲ. ಬನ್ನಿ ತೋರಿಸ್ತೀನಿ ಏನಂತ. ನೋಡಿ ಫ್ರೆಂಡ್ಸ್, ಇದೇ ಅವ್ರದ್ದು ಬ್ಲೌಸ್ ಅಂತಲೇ ಹೇಳ್ಬೋದು. ಇನ್ನೂ ಎಮ್ಮಿಂಗ್ ಮಾಡಬೇಕು, ಉಕ್ಸು ಉಕ್ಸು ಕಾಜಿ ಎಲ್ಲ ಮಾಡಬೇಕು. ಇದು ಬ್ಲೌಸು, ಇದು ಅವ್ರದ್ದು ಅಳತೆ ಬ್ಲೌಸು. ರಾತ್ರಿ ಹೊಲಿತೀನಿ ನಾನು, ಯಾರೇ ಕೊಟ್ಟರು ಹಗಲು ಏನು ಹೊಲಿಯೋಕ್ಕಾಗಲ್ಲ, ನಿಮ್ಗೆ ಗೊತ್ತೇ ಇದೆ. ಹೊಸಬ್ರಿಗೆ ಇದ್ದವ್ರಿಗೆ ಹಿಂದಿನ ವೀಡಿಯೋಗಳಿದೆ, ನೋಡ್ಕೊಂಬನ್ನಿ. ಇಷ್ಟೆಲ್ಲ ಮಕ್ಕಳು ನೋಡಿಕೊಂಡು ಇಷ್ಟೆಲ್ಲ ಮಾಡೋದು ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಬಟ್ ನಾನು ಅದನ್ನು ಹೆಂಗೆ ನಿಭಾಯಿಸ್ತಿದ್ದೀನಿ ಅಂದರೆ ನನಗೆ ಗೊತ್ತದು. ಒಟ್ಟಿನಲ್ಲಿ ಏನೋ ಒಂದು ಮುಂದೆ ಜೀವನದಲ್ಲಿ ಚೆನ್ನಾಗಿರ್ಬೇಕಂದ್ರೆ ಈಗ ನಾವು ಸ್ವಲ್ಪ ಅದರಲ್ಲಿ ಕಷ್ಟಪಡಬೇಕಾಗತ್ತೆ. ಬರೋದನ್ನು ಅನುಭವಿಸ್ತಾ ಏನಿರುತ್ತೋ ಅದನ್ನು ಅನುಭವಿಸ್ಕೊಂಡು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಟ್ಟಿನಲ್ಲಿ ಇದು ಸ್ವಲ್ಪ ಮೊನ್ನೆ ರಿಪೇರಿ ಬಂದಿತ್ತು, ಮಾಡಿಸ್ಕೊಂಬಂದಿದ್ದೀವಿ. ಇದೇ ಅವ್ರ ಬ್ಲೌಸು ಹೆಂಗೆ ಅನ್ನಿಸ್ತಾ ಇದೆ. ಹಾಗೆ ಅಂದರೆ ಡಿಸೈನ್ ಏನು ಹೇಳಿದ್ದಿಲ್ಲ ಅವರು, ಸಾದಾ ಹೇಳಿದ್ರು. ನಾನೇ ಕೇಳ್ಬೇಕು ಅಂದ್ಕೊಂಡಿದ್ದೀನಿ. ಇನ್ನೇನು ಲೇಸ್ ಒಂದು ಹಚ್ಬೋದು ಇಲ್ಲಿ ಇದ್ದಂಗೆ ಮಡಚಿ ನೋಡೋಣ, ಕೇಳೋಣ. ಕಸಿದು ಕ ಹಾಕಂದರೆ ಹಾಕ್ತೀನಿ, ಇನ್ನೂ ಎಮ್ಮಿಂಗ್ ಮಾಡಬೇಕಲ್ವ, ಮಾಡ್ಬೋದು. ಇದೆ ಅವ್ರ ಬ್ಲೌಸು.
ಒಟ್ಟಿನಲ್ಲಿ ಏನೋ ಒಂದು ದುಡಿಬೇಕು, ಮಾಡಬೇಕು ಅನ್ನೋ ಉತ್ಸಾಹ, ಪ್ರಯತ್ನ ಇದ್ದವರಂತೂ ಖಂಡಿತ ಎಲ್ಲರೂ ಮಾಡೇ ಮಾಡ್ತಾರೆ. ಅವರು ಪ್ರಯತ್ನ ಪಡಬೇಕು. ಜೀವನದಲ್ಲಿ ಎಷ್ಟು ಪ್ರಯತ್ನ ಪಡ್ತೀವೋ ಅಷ್ಟು ಒಳ್ಳೆಯದು ಅಂತಲೇ ಹೇಳ್ಬೋದು ನೋಡಿ. ಜೀವನದಲ್ಲಿ ನಾವು ಹೆಂಗೆ ಬರುತ್ತೋ ಜೀವನ, ಹೆಂಗಿಲ್ಲೋ ಅದು ಹೇಳೋಕ್ಕಾಗಲ್ಲ. ಬಂದಿದ್ದನ್ನು ಅನುಭವಿಸ್ಕೊಂಡು ಹೋಗ್ತಾ ಇರ್ಬೇಕು ನೋಡಿ. ಜೀವನ ಅಂದರೆ ಹಾಗೇನೆ ಅಲ್ವಾ? ಹಾಂ, ಈಗ ಸೈಡ್ ಇಟ್ಕೊಂಡಿದ್ದೀನಿ. ಇದೆ ನೋಡಿ ಬ್ಲೌಸು ಹೇಗಿದೆ ಕಮೆಂಟ್ ಮಾಡಿ. ಒಂದಿಷ್ಟು ಅವರು ಹೊಲಿಗೆ ಹಾಕೋಕ್ಕೆ ಒಂದಿಷ್ಟು ಬಟ್ಟೆಗಳನ್ನು ಕೊಟ್ಟಿದ್ದಾರೆ, ಅವನು ಕೂಡ ಹೊಲಿಗೆ ಹಾಕಿ ಕೊಡಬೇಕು. ಹಾಗೆ ಅವರು ಇನ್ನೊಬ್ಬರು ಕೂಡ ಹೊಲಿಗೆ ಹಾಕೋಕ್ಕೆ ಕೊಟ್ಟಿದ್ದರು. ಎಮ್ಮಿಂಗ್ ಅದು ಸುಮ್ಮ ಇತ್ತು ಅಂದರೆ ಮೇಲಿಂದ ಹಾಕೋ ಟಿ ಶರ್ಟ್ ಥರ ಬ್ಲೌಸ್ ಇದ್ವಂತವು ತಗೊಂಡಿದ್ರಂತೆ. ಅದು ಏನಾಯಿತು, ಅವರು ಅಂದರೆ ಸ ಮೇಲಿಂದ ಹಾಕೊಳೋದಿತ್ತಂತೆ, ಅವರಿಗೆ ಹ್ಞೂ ಅವರಿಗೆ ಸರಿ ಹೋಗ್ತಿರ್ಲಿಲ್ಲ. ಹ್ಞೂ ಬರ್ತೀನಿ ಆಯಿತು ಹೋಗು, ಸರಿ ಹೋಗ್ತಾ ಇರಲಿಲ್ವಂತೆ. ಅದನ್ನು ಸರಿ ಮಾಡಿ ರೆಡಿ ಮಾಡಿ ಕೊಟ್ಟಿದ್ದೀನಿ. ಅದು ಕೂಡ ರೆಡಿ ಮಾಡಿ ಕೊಟ್ಟಿದ್ದೀನಿ ಅವ್ರಿಗೆ. ಈಗೇನು ಅದ್ರದ್ದೇ ತೋರಿಸ್ಕಂಡೆ ಕರೆಂಟ್ ಹೋಯ್ತು. ಹಾಂ, ನೀಟಾಗಿ ಬರಲ್ಲ ಅಂತಂದೇಳಿ ನನ್ನ ಮಗಳು ಹೊರಗಡೆ ಕರ್ಕೊಂಬಂದ್ಲು, ಹೊರಗಡೆ ಬಂದಿದ್ದೀವಿ ನೋಡಿ. ಇವತ್ತಿನ ಸ್ನಾನ ಎಲ್ಲ ಸಾಯಂಕಾಲ ಆಗಿದೆ, ಸ್ನಾನ ಎಲ್ಲ ಇವತ್ತು ಅವ್ರ ಅಪ್ಪಾಜಿ ಜೊತೆ ಮಾಡ್ತಾಳೆ. ಈಗ ಸಾಯಂಕಾಲ ಮಾಡಿಸಿ ಮನ್ಸ್ಬಿಟ್ರಾಯ್ತು. ಎಂದೂ ಮಾಡಲ್ಲ. ಇವತ್ತು ನನಗೆ ಸ್ವಲ್ಪ ತುಂಬ ತಲೆ ನೋಯೋದಾಯಿತು, ತುಂಬ ಸುಸ್ತಾಗ್ತಾಯಿತ್ತು. ನಡೆಯೋಕ್ಕೆ ಒಂಥರ ಜೋಲಿ ಹೊಡೆದವ್ರ ಗತಿ ನಿಲ್ಲೋಕ್ಕೆ ಆಗ್ತಾಯಿಲ್ಲ ಇವತ್ತು, ಹಂಗಾಗ್ತಾಯಿದೆ. ಈಗ ಸ್ವಲ್ಪ ಪರವಾಗಿಲ್ಲ. ಕರೆಂಟ್ ಬಂತು ಅನ್ಸುತ್ತೆ, ಬರಮ್ಮ ನಡಿ, ಕರೆಂಟ್ ಬಂತು ನಡಿ. ಸ್ವಲ್ಪ ಈಗಲೂ ಕೂಡ ಹಂಗೆ ಆಗ್ತಾಯಿದೆ, ನೋಡಬೇಕು. ಟ್ಯಾಬ್ಲೆಟ್ ತೊಗೊಂಬರಕ್ಕೆ ಹೇಳಿದ್ದೀನಿ, ತೊಗೊಂಬರ್ತಾರೆ. ಬರಲಿ. ಬಂದಿಂದೆ ಅಡುಗೆನೂ ಮಾಡಬೇಕು, ಅನ್ನ ಸಾಂಬಾರು ಹಂಗೆ ಇದೆ. ನಮ್ಮ ಮನೆಯವರು ಇವತ್ತು ಮಾವಿನಕಾಯಿ ಕೀಳಕ್ಕೆ ಮಾವಿನಕಾಯಿ ಕೀಳಕ್ಕೆ ಹೋಗಿದ್ದರು. ಇವತ್ತು ಮಧ್ಯಾಹ್ನ ಊಟನೇ ಮಾಡಿಲ್ಲ, ಬರೀ ಹಣ್ಣು ತಿಂದುಬಿಟ್ಟಿದ್ದಾರೆ ಅಲ್ಲಿ. ಅವ್ರಿಗೆ ಹಣ್ಣು ಇದ್ಬಿಟ್ರೆ ಇನ್ನೇನು ಬೇಡ. ನನ್ನ ಮಕ್ಕಳು ಅಷ್ಟೇ, ಎಲ್ಲರೂ ಅಷ್ಟೇ. ಆದರೆ ಮಕ್ಕಳನ್ನ ಕರ್ಕೊಂಡು ಇಷ್ಟೆಲ್ಲ ಮಾಡೋದು ಕಷ್ಟ. ಬಟ್ ಅದನ್ನು ನಿಭಾಯಿಸ್ಕೊಂಡು ನನ್ನ ಮಗಳನ್ನೂ ಕರ್ಕೊಂಡು ನಾನು ಈ ಕೆಲಸನ ಮಾಡ್ತಾಯಿದ್ದೀನಿ. ಮಾಡಿ ಏನೋ ಒಂದು ಪ್ರಯತ್ನ ಪಡಬೇಕಲ್ವ, ಮಾಡ್ತಾಯಿದ್ದೀನಿ. ಒಟ್ಟಿನಲ್ಲಿ ನೋಡೋಣ, ಯಾರಾದರೂ ಹಾಕೋರು ಹಾಕಲಿ. ಒಬ್ಬರು ಚೆನ್ನಾಗಿ ಹೊಲ್ಕೊಟ್ರೆ ಇನ್ನೊಬ್ರು ಹಾಕೇ ಹಾಕ್ತಿರ್ತಾರಲ್ವ ಹೇಳಿದರೆ. ಅದಕ್ಕೆ ನೋಡ್ತಾಯಿದ್ದೀನಿ. ನೈಟಲ್ಲಿ ಏನಿದ್ದರೂ ಹೊಲಿಯೋ ಬಟ್ಟೆನ ಮಾಡ್ತೀನಿ. ಅಡುಗೆ ಎಲ್ಲ ಸ್ವಲ್ಪ ಮಧ್ಯಾಹ್ನ ಪ್ರಿಪೇರ್ ಮಾಡಿಬಿಟ್ಟಿರ್ತೀನಿ. ಅಡುಗೆಯದ್ದು ಸಾಂಬಾರಿಂದ ಇಟ್ಕೊಳಲ್ಲ, ಬೇಕಾದ್ರೆ ಇದ್ದರೆ ರೈಸು, ಏನಿದ್ದರೂ ರೊಟ್ಟಿ ಪಟ್ಟಿ ಎಲ್ಲ ಮಧ್ಯಾಹ್ನ ಬೇಕಾದರೆ ಮಾಡ್ಕೊಂಡಿರ್ತೀವಿ. ರಾತ್ರಿ ಏನೋ ಒಂದು ರೈಸು ಅನ್ನ ಸಾಂಬಾರು ಅಷ್ಟೇ ಊಟ ಮಾಡಿ ಮಲಗೋದು. ರಾತ್ರಿ ಮಕ್ಕಳು ಊಟ ಮಾಡಿದರು ಮಾಡಿದರು, ಇಲ್ಲಾಂದರೆ ಇಲ್ಲ.
T V mode on your T V.
And then power on your box.
ಇಲ್ಲ ಅಂದರೆ ಇಲ್ಲ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ರಾತ್ರಿ ಅಡುಗೆ ಇಟ್ಕೊಳ್ಳೋದು ಕಮ್ಮಿ.
Your Tata Play box is not receiving signal.
ಅದಕ್ಕೆ ಮಧ್ಯಾಹ್ನನೇ ಮಾಡಿ ಮುಗಿಸ್ಬಿಟ್ಟಿರ್ತೀನಿ ನಾನು, ಮಧ್ಯಾಹ್ನನೇ ಮಾಡಿ ಮುಗಿಸ್ಬಿಟ್ಟಿರ್ತೀನಿ. ಬನ್ನಿ ಅವು ಆ ಮೀಶೋ ಪ್ರಾಡಕ್ಟ್ ಹೆಂಗಿದೆ ಅಂತಂದೇಳಿ ತೋರಿಸ್ತೀನಿ ನಿಮಗೆ. ನೋಡಿ, ಮೀಶೋದಲ್ಲಿ ನಾನು ತರಿಸಿರುವಂಥ ಪ್ರಾಡಕ್ಟ್ಗಳು ನೋಡಿ, ಇಷ್ಟು ಕಡಿಮೆ ಬೆಲೆಯಲ್ಲಿ ಸಿಗ್ತಾವಂತ ಗೊತ್ತಿರಲಿಲ್ಲ ನನಗೆ. ತುಂಬ ಕಡಿಮೆ ಪ್ರೈಸ್ ಅಂತಲೇ ಹೇಳ್ಬೋದು. ಮೀಶೋದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇದು ನೀಡಲ್, ಇದು ನಿಮ್ಗೆ ಗೊತ್ತಿರತ್ತೆ, ಹೊಲಿಯೋರಿಗೆ ತುಂಬ ಕಸಿ ಎಲ್ಲ ಕಸಿ ಎಲ್ಲ ಮಾಡ್ತಾರಲ್ಲ ಅದು ಇದು. ಒಂದು ನಿಮಿಷ ಇರಿ. ನಾನು ತಗೊಂಡಿದ್ದಂಥದ್ದು ತೋರಿಸ್ತೀನಿ ನಿಮಗೆ ಹೆಂಗೆ ಬಂದಿದೆ ಅಂತ. ನಾನು ತೆಗ್ದಿಲ್ಲ, ಅಂದರೆ ಹಂಗೆ ಓಪನ್ ಮಾಡಿದ್ದೀನಿ. ಇದೆ ನೋಡಿ ನೀಡಲ್. ಈ ಕಸಿ ಎಲ್ಲ ಮಾಡ್ತೀವಲ್ವ, ಅವಾಗ ಈಸಿಯಾಗಿ ತಗೋಬೋದಂತ. ಹೊಸ್ದಾಗಿ ಕಲಿಯೋರಿಗಂತೂ ತುಂಬ ಚೆನ್ನಾಗಿ ಈಗಿನ ಪ್ರಾಡಕ್ಟ್ಗಳು ಬಂದಿದ್ದಾವೆ, ತುಂಬಾ ಹೆಲ್ಪ್ ಆಗುತ್ತೆ ಇವೆಲ್ಲ. ಎಷ್ಟು ಚೆನ್ನಾಗಿ ಹೆಲ್ಪ್ ಆಗುತ್ತೆ ಹೊಲಿಯೋರು ಫಸ್ಟು ಕಲಿತಾ ಇರ್ತಾರಲ್ವ, ಅವರಿಗೆಲ್ಲ ತುಂಬಾ ಒಳ್ಳೆಯದು. ಇದು ಫಸ್ಟು ಆರ್ಡ್ರ್ ಮಾಡಿದ್ದಂಥದ್ದು, ತುಂಬ ದಪ್ಪ ಬಂದಿದೆ, ಚೆನ್ನಾಗಿ ಬಂದಿದೆ. ಇದನ್ನು ಆಲ್ರೆಡಿ ವಿಡಿಯೋ ಮಾಡಿರ್ಬೇಕು ನಾನು, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬಂದಿದೆ ಇದು. ದೊಡ್ಡದೇ, ನಾನು ಅದು ಇದ್ರಲ್ಲಿ ನೋಡಿದಾಗ ಚಿಕ್ಕದಿರ್ತಾವೇನೋ ಅಂತ ಅನಿಸುತ್ತೆ, ಬಟ್ ಇವು ಕಳೆದ ನಾವು ಅವ್ರು ಬಂದು ಕೊಟ್ಟಾಗ ಮಾತ್ರ ನೋಡ್ತೀವಲ್ವ, ಆವಾಗ ತುಂಬ ದೊಡ್ಡದಾಗಿ ತುಂಬ ಚೆನ್ನಾಗಿದ್ದಾವೆ. ಆ ಪ್ರೈಸ್ಗೆ ಪರವಾಗಿಲ್ಲ, ತೊಗೋಬೋದು. ಮತ್ತು ಇದು ಬ್ಲೌಸು ಇದು ತೊಗೊತೀವಲ್ವ ನಾವು ಕ್ರಾಸ್ ಕಟ್ಟಿಂಗ್ ಮಾಡುವಾಗ, ಅದಕ್ಕಂತೂ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಇದನ್ನು ನಾನು ಈಗ ಆ ಬ್ಲೌಸ್ ಹೊಲ್ದಿದ್ದೀನಲ್ವ, ಅದಕ್ಕೆ ಮಾಡಿದ್ದೀನಿ ಆಲ್ರೆಡಿ ಇದರಲ್ಲೇ. ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಹೊಸ್ದಾಗಿ ಕಲಿಯೋರ್ಗಂತೂ ತುಂಬಾ ಹೆಲ್ಪ್ ಆಗುತ್ತೆ ಇದು. ನಿಮಗೇನಾದರೂ ಇಷ್ಟ ಇತ್ತು, ಏನಾದರೂ ಇತ್ತಂದರೆ ನಾನು ಬೇಕಾದ್ರೆ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಬೇಕಾದ್ರೆ ಬೈ ಮಾಡ್ಬೋದು. ತುಂಬ ಚೆನ್ನಾಗಿದೆ. ನಾನು ಏನು ಇದು ರಿವ್ಯೂವಿಗಂತ ಏನು ಹೇಳ್ತಾ ಇಲ್ಲ, ಬಟ್ ನಾನು ಯೂಸ್ ಮಾಡಿ ನಾನು ಹೇಳ್ತಾ ಇರೋದು ಅಷ್ಟೇ. ಮತ್ತು ಇದು ಒಂದು, ಇದು ಇವಿಷ್ಟು ನಾನು ಮೀಶೋದಲ್ಲಿ ತೊಗೊಂಡಿರುವಂಥ ಪ್ರಾಡಕ್ಟ್ಗಳು. ಇದು ಒಂದು ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇನ್ನೊಂದು ವರ್ಕ್ ಬ್ಲೌಸ್ ಕೂಡ ಬಂದಿದೆ, ಹೇಳಿದ್ದೀನಿ ಅನಿಸುತ್ತೆ ಅದನ್ನು. ಇದು ಮೊನ್ನೆ ನಮ್ಮ ಮನೆಯವ್ರು ತಂದು ಕೊಟ್ಟಿದ್ದು, ಸ್ಕೇಲ್ ಹೇಳಿದ್ದೆ, ಸ್ಕೇಲ್ ಒಂದು ತಂದು ಕೊಟ್ಟಿದ್ದಾರೆ. ಇನ್ನೊಂದು ಈ ಥರದ್ದೊಂದು ತೊಗೋಬೇಕು ಅಂದ್ಕೊಂಡಿದ್ದೀನಿ, ಬಟ್ ಅವ್ರು ಹೋದಾಗ ತರ್ತಾರೆ, ಇಲ್ಲ ನಾನೇ ಬೇಕಾದರೆ ಅದರಲ್ಲಿ ಕೂಡ ಆರ್ಡ್ರ್ ಮಾಡ್ತೀನಿ. ಇವು ಮತ್ತು ಮಾರ್ಕರ್ ಹೊರ್ಗಡೆನೇ ಅದರಲ್ಲಿ ಇದರಲ್ಲಿ ಕೊಟ್ಟಿದ್ದರು, ಬಟ್ ನನಗೆ ಅದು ಕಿತ್ತೋಗ್ಬಿಡ್ತು, ಅದು ಸರಿಗಿಲ್ಲ, ಅಷ್ಟಾಗಿ ಇದು ಅನ್ನಿಸ್ಲಿಲ್ಲ, ಕಿತ್ತೋಗ್ತಾಯಿತ್ತು. ಅದಕ್ಕೆ ಇನ್ನೊಂದು ತೊಗೊಂಬರ್ರಿ ಅಂತ ಹೇಳಿದ್ದೆ, ಅದನ್ನು ಕೂಡ ತಂದಿದ್ದಾರೆ. ಒಂದಿಷ್ಟು ಕಲರ್ಸು ಇವನು ಮಾರ್ಕರ್ ಕೂಡ ತಂದಿದ್ದಾರೆ.
ಸೂಜಿ ಸೂಜಿ ಇವನ್ನೆಲ್ಲ ತಂದಿದ್ದಾರೆ. ತುಂಬ ಚೆನ್ನಾಗಿ ಮೀಶೋದಲ್ಲಿ ಪ್ರಾಡಕ್ಟ್ಗಳು ಪರವಾಗಿಲ್ಲ, ತುಂಬ ಚೆನ್ನಾಗಿದ್ದಾವೆ. ಬೈ ಮಾಡ್ಬೋದು. ಏನೋ ಕೆಲವೊಂದು ಎಲ್ಲೋ ಬರ್ಬೋದು ಚೆನ್ನಾಗಿಲ್ಲ ಇರದೆ ಅಂಥವು, ಬಟ್ ಇವು ಮಾತ್ರ ಚೆನ್ನಾಗಿ ಬರ್ತವೆ. ದಪ್ಪ ಮತ್ತು ಏನು ತೆಳ್ಳಗಿರ್ತವೆ ಹೆಂಗಪ್ಪ ಅಂತ ಅನ್ನಂಗೆ ಇಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರ್ತವೆ. ಯಾರು ಬೇಕಾದರೂ ಬೈ ಮಾಡ್ಬೋದು. ಇದ್ರದ್ದು ಲಿಂಕು ಇವು ಮೂರು ಒಂದೇ ಸರಿಗೆ ಬಂದಿರೋವಂಥದ್ದು. ಇವು ಮೂರು ಒಂದೇ ಸರಿಗೆ ಬಂದಿರೋವಂಥದ್ದು. ಇದು ಒಂದು, ಹ್ಞೂ ಇವು ಮೂರು ಒಂದೇ ಸರಿಗೆ ಬಂದಿದ್ದು, ಇವು ಮೂರು ಒಂದೇ ಸರಿಗೆ. ಮತ್ತು ಇದು ಸಪ್ರೇಟ್ ತೊಗೊಂಡಿರೋದು ನಾನು, ಈ ಸಪ್ರೇಟ್ ತೊಗೊಂಡಿರೋದು. ಪ್ರೈಸ್ ಬಂದು ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ, ನಂಗೆ ನೆನಪಿಲ್ಲ. ಇದು ಇವು ಮೂರಕ್ಕೂ ನೂರ ಐವತ್ನಾಲ್ಕು ರೂಪಾಯಿ, ಬರೀ ನೂರ ಐವತ್ನಾಲ್ಕು ರೂಪಾಯಿ ಇವು ಮೂರಕ್ಕೆ, ಮೂರಕ್ಕೆ ಹೇಳ್ತಾ ಇರೋದು. ಇದು ಒಂದಕ್ಕೇ ನೂರ ಐವತ್ತು ನೂರ ಇಪ್ಪತ್ತೇನೋ ಇದೆ, ನೂರ ಇಪ್ಪತ್ತೇನೋ ಇದೆ, ಚೆಕ್ ಮಾಡಿ, ಲಿಂಕ್ ಕೊಟ್ಟಿರ್ತೀನಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಚೆನ್ನಾಗಿದೆ. ನೀವು ಬೇಕಾದರೆ ಇಷ್ಟ ಇದ್ದರೆ ಬೈ ಮಾಡಿ, ತುಂಬ ಚೆನ್ನಾಗಿದೆ. ನೀವು ಬೇಕಾದರೆ ಚೆಕ್ ಮಾಡ್ಕೋಬೋದು. ತೊಗೊಂಡಿರೋರು ರಿವ್ಯೂಸ್ ನೋಡಿ, ಅದರಲ್ಲಿ ತುಂಬ ಚೆನ್ನಾಗಿದೆ, ಯೂಸ್ ಆಗುತ್ತೆ. ಹೊಸ್ದಾಗಿ ಕಲಿಯೋರ್ಗಂತೂ ತುಂಬಾ ಯೂಸ್ ಆಗುತ್ತೆ. ಅಲ್ಲಿ ಸರಿ ಹೋಗಲಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಇಲ್ಲಿ ಮತ್ತೆ ಒಳಗೆ ಬಂದು ಎಲ್ಲ ಅವತ್ತು ಮಾಡೋಣ ಅಂದ್ಕೊಂಡೆ, ಬಟ್ ನನ್ನ ಕೆಲಸದಲ್ಲಿ ಹಂಗೆ ತೆಗೆದು ಇಟ್ಟು ಹಾಗೆ ಮಾಡ್ತಾಯಿದ್ದೆ. ನನಗೆ ಅಷ್ಟೇನು ತೋರಿಸ್ಬೇಕು ಅನ್ನಿಸ್ಲಿಲ್ಲ ಅವಾಗ. ಈಗ ಕೆಲವ್ರಿಗೆ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತಂದೇಳಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ. ಇಷ್ಟು ಮೀಶೋದಲ್ಲಿ ತಗೊಂಡಿರುವಂಥ ಪ್ರಾಡಕ್ಟ್. ಆದರೆ ಇವು ಮಾತ್ರ ಮೂರು ಬಂದಿದ್ದಾವೆ ಇದರಲ್ಲಿ ನೂರ ಐವತ್ನಾಲ್ಕು ರೂಪಾಯಿಗೆ ಮೂರು ಬಂದಿದ್ದಾವೆ. ಹೊರಗಡೆ ಎಷ್ಟು ಸಿಗುತ್ತೋ ಅಂತ ನಂಗೆ ಗೊತ್ತಿಲ್ಲ, ಬಟ್ ಇದರಲ್ಲಿ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಇಷ್ಟ ಇದ್ದರು ಬೈ ಮಾಡ್ಬೋದು, ಓಕೆನಾ. ಇದು ಸ್ಕೇಲೂ ಚೆನ್ನಾಗಿದೆ. ಇದು ಹೊರಗಡೆ ತೊಗೊಂಡಿರೋದು, ಮೊನ್ನೆ ನಮ್ಮ ಮನೆಯವ್ರು ಮಾಡಿಸ್ಕೊಂಬರಕ್ಕೆ ಹೋದ್ರು ಅಂದ್ನಲ್ಲ, ಆವಾಗ ತಂದಿರೋದು. ಇದು ಕೂಡ ಚೆನ್ನಾಗಿದೆ. ಇನ್ನೊಂದು ಸ್ಕೇಲ್, ಇನ್ನೊಂದು ಕ್ರಾಸ್ ಎಲ್ ಸೈಜ್ ಬರುತ್ತಲ್ಲ, ಅದು ಒಂದು ತೊಗೋಬೇಕು. ತುಂಬಾ ಯೂಸ್ ಆಗ್ತವೆ ಇವೆಲ್ಲ, ಇರಬೇಕು ಹೊಲಿಯೋರಿಗೆಲ್ಲ ಪ್ರಾಡಕ್ಟ್ಗಳು. ಇದು ಬಂದು ವರ್ಕ್ ಬ್ಲೌಸು, ಮೀಶೋದಲ್ಲಿ ಆರ್ಡರ್ ಮಾಡಿರುವಂಥದ್ದು. ನಮ್ಮ ತಾಯಿಗಿದು, ನನಗೇನಲ್ಲ. ನನಗೆ ಬೇಕಾದರೆ ಬೆ ತೊಗೊತೀನಿ. ಈಗ ಸದ್ಯ ನಾನೇನು ತೊಗೊಳಕ್ಕೆ ಹೋಗಲ್ಲ, ಬಟ್ ನಾವು ಯಾವ ಫಂಕ್ಷನ್ಗೆ ಹೋಗಲ್ಲ, ಎಲ್ಲಿಗೂ ಇಲ್ಲ. ಇಲ್ಲಿ ಇಲ್ಲಿ ಇದೀವಲ್ವ, ಊರಲ್ಲಿದ್ದರೆ ನೋಡ್ಬೋದಿತ್ತು, ಬಟ್ ಇಲ್ಲಿ ಯಾವ ಫಂಕ್ಷನ್ಗೆ ಹೋಗಲ್ಲ. ಹಾಗಾಗಿ ನೋಡಿ, ವರ್ಕು ಈ ಥರ ಬಂದಿದೆ, ರೌಂಡ್ ಕಾಣಿಸ್ತಿದೆ, ಈ ಥರ ಬಂದಿದೆ. ಮತ್ತು ಇದು ಒಂದು ತುಂಬ ಚೆನ್ನಾಗಿದ್ದಾವೆ ಪ್ರಾಡಕ್ಟ್ಗಳು ಮಾತ್ರ. ಇದ್ರದ್ದು ಲಿಂಕ್ ಬೇಕಾದ್ರೆ ಕೊಟ್ಟಿರ್ತೀನಿ. ಇದು ಸಪ್ರೇಟ್ ತೊಗೊಂಡಿರುವಂಥದ್ದು, ಇದು ಇದ್ರದ್ದು ಲಿಂಕ್ ಕೊಟ್ಟಿರ್ತೀನಿ ಬೇಕಾದರೆ ನಾನು. ನೋಡಿ, ಇದು ಮುಂದೆ ಇದು ಇಷ್ಟು ನೋಡ್ಕೊಳ್ಳಿ, ಕಾಣಿಸ್ತಾ ಇದೆ ಅಂದ್ಕೊತೀನಿ.
ಹಿಂದೆ ಈ ರೀತಿ ಇದೆ. ಇದನ್ನು ಬೇಕಾದ್ರೆ ಸ್ಟಿಚ್ ಮಾಡಿದ್ದೆ, ನಮ್ಮ ತಾಯಿ ಅಳತೆಗೆ ಸ್ಟಿಚ್ ಮಾಡಿದ್ದೆ. ಒಂದ್ಸಲ ತೋರಿಸ್ತೇನೆ ನಿಮ್ಗೆ ಯಾವ ರೀತಿ ಬಂದಿದೆ, ಹೇಗೆ ಬಂದಿದೆ ಅಂತಂದೇಳಿ, ಆಯಿತಾ? ತುಂಬ ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ನೀವು ಖಂಡಿತ ಆರ್ಡ್ರ್ ಮಾಡ್ಕೋಬೋದು. ಹೊರಗಡೆ ಇವೆಲ್ಲ ವರ್ಕ್ ಬ್ಲೌಸಿಗೆಲ್ಲ ಎಷ್ಟು ಕೊಡ್ತೀವಿ ಗೊತ್ತಾ ನಾವು? ಹೊಲ್ಸ್ ನಾನಂತೂ ವರ್ಕ್ ಬ್ಲೌಸ್ ಹೊಲಿಸ್ತಿ ಹೊಲ್ಸಿಲ್ಲ, ಬಟ್ ನೀವೆಲ್ಲ ಹೊಲ್ಸಿರ್ತೀರಲ್ವ, ಎಷ್ಟು ಕೊಟ್ಟಿರ್ತೀರಾ? ಸಾವಿರ, ಎರಡು ಸಾವಿರ, ಅದಕ್ಕೂ ಮೇಲೆ ಇರ್ತವೆ. ಮೀಶೋದಲ್ಲಿ ಮಾತ್ರ ತುಂಬ ಕಡಿಮೆ ಪ್ರೈಸ್ಗೆ ಸಿಗ್ತಾ ಇದ್ದಾವೆ. ಖಂಡಿತ ನೀವು ಆರ್ಡ್ರ್ ಮಾಡ್ಬೋದು, ತುಂಬ ಚೆನ್ನಾಗಿದ್ದಾವೆ. ಯಾವುದೇ ರೀತಿ ಡ್ಯಾಮೇಜ್ ಕೂಡ ಬಂದಿಲ್ಲ, ಅಷ್ಟು ಚೆನ್ನಾಗಿದ್ದಾವೆ. ಸ್ಮೂತಾಗಿ ಇದೆ ಬಟ್ಟೆ, ತುಂಬ ಸ್ಮೂತಾಗಿದೆ, ಆಯಿತಾ? ಬೇಕಾದರೆ ಬೈ ಮಾಡ್ಬೋದು, ತುಂಬ ಚೆನ್ನಾಗಿದ್ದಾವೆ. ಓಕೆನಾ ಫ್ರೆಂಡ್ಸ್? ಹಾಗೆ ಮಕ್ಕಳನ್ನ ಕರ್ಕೊಂಡು ನಾವು ಹೆಂಗೆ ಮಾಡ್ತೀವಿ ಕೆಲಸನ ಅಂದರೆ ಹೇಳ್ಬಿಡ್ತೀನಿ. ಬೆಳಗ್ಗೆ ಅವ್ರ ಸ್ಕೂಲಿಗೆ ಕಳ್ಸಿಂದೆ ನಮ್ಮ ತೋಟದ ಕೆಲಸ ಎಲ್ಲ ಮಾಡ್ತೀವಿ ಮಾಡ್ತೀನಿ. ಏನಿದ್ರು ತೋಟದ ಕೆಲಸ ಮಾಡ್ಕೊತೀನಿ. ಆರು ಗಂಟೆಯಿಂದ ಈ ಥರ ಏನೋ ಹೊಲಿಯೋವು ಏನಾದರೂ ಬಂದರೆ ಹೊಲಿತೀನಿ ಫ್ರೆಂಡ್ಸ್. ಈ ರೀತಿ ಕೆಲಸಗಳು ಮಾಡ್ತಾಯಿರ್ತೀನಿ. ಬೇಕಾದರೆ ನಿಮಗೆ ಹೇಗೆ ಮಾಡ್ತೀವಿ ಅಂತ ಒಂದಿನ ಫುಲ್ ವೀಡಿಯೋ ಬೇಕಾದರೂ ಕೂಡ ನೀವು ಕೇಳಿದರೆ ಮಾಡ್ತೀನಿ. ಹೆಂಗೆ ಮಾಡ್ತೀನಿ, ಕೆಲಸಗಳು ಹೆಂಗೆ ನಡೀತಾ ಇರ್ತವೆ ನಮ್ಮದು ಅಂತಂದೇಳಿ ಖಂಡಿತ ವೀಡಿಯೋ ಮಾಡಿ ಹಾಕ್ತೀನಿ. ನಿಮ್ಗೆ ಇಷ್ಟ ಇದ್ದರೆ ಕೇಳ್ಬೋದು. ಬಟ್ ಹೆಂಗೆ ಒಟ್ಟಿನಲ್ಲಿ ಏನೋ ಒಂದು ಮಾಡಬೇಕಲ್ಲ ಫ್ರೆಂಡ್ಸ್. ಈಗ ನಾವು ಏನಾದರೂ ಮುಂದೆ ಮಾಡಬೇಕು, ಜೀವನ ನಡೆಸಬೇಕು, ತುಂಬಾ ಕಷ್ಟ ಇದೆ. ಈಗ ನಾವು ಊರಿಂದ ಊರು ಬಿಟ್ಟು ಬಂದು ಮಕ್ಕಳು ನೋಡಿಕೊಂಡು ಈ ರೀತಿ ಕೆಲಸ ಮಾಡಿಕೊಂಡು ಮತ್ತೆ ಅದನ್ನು ತೊಗೊಂಡು ಮತ್ತೆ ಹೊಲಿಯೋದು ಕೂಡ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ದೇವ್ರು ಹೆಂಗೆ ದಾರಿ ತೋರಿಸ್ತಾನೋ ಹಾಗೆ ಹೋಗ್ತಾ ಇರ್ತೀವಿ ಫ್ರೆಂಡ್ಸ್. ಓಕೆನಾ? ಇವತ್ತಿನ ವೀಡಿಯೋ ಇಷ್ಟ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತೀವಿ. ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Take care, bye bye.